ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಗುದಮಾರ್ಗದ ಗುದದ್ವಾರದ ರೋಗಗಳಾದ ಫಿಶರ್ ಮತ್ತು ಫಿಸ್ತುಲ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಿಶರ್ ಅಂತಂದರೆ ನಮ್ಮ ಗುದದ್ವಾರದ ಈ ಮಾಂಸಖಂಡಗಳಲ್ಲಿ ಕಾಣಿಸಿಕೊಳ್ಳುವಂಥ ಒಂದು ಸೀಳಿಕೆ. ಅಂದರೆ ನಮಗೆ ಈ ಚಳಿಗಾಲದಲ್ಲಿ ಕೆಲವರಿಗೆ ಕಾಲು ಹಿಂಡಿ ಯಾವ ರೀತಿ ಸೀಳ್ಕೊಂಡು ರಕ್ತ ಬರ್ತಾ ಇರುತ್ತೆ, ಅದೇ ರೀತಿ ಗುದದ್ವಾರದಲ್ಲಿ ಸೀಳಿಕೆ ಉಂಟಾಗಿ ಅದರಿಂದ ರಕ್ತಸ್ರಾವ ಆಗುವಂಥದ್ದಕ್ಕೆ ನಾವು ಫಿಶರ್ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಮತ್ತೊಂದು ಫಿಸ್ತುಲ. ಫಿಸ್ತುಲ ಅಂದರೆ ನಮ್ಮದು ಪ್ರಧಾನವಾದಂತಹ ಗುದನಾಳ ಏನಿದೆ, ಅದು ನೈಸರ್ಗಿಕವಾಗಿ ಇರುವಂತಹ ಗುದನಾಳದ ಒಳಗಡೆ ಮತ್ತೊಂದು ನಾಳ ತೆರೆದುಕೊಳ್ಳುವಿಕೆಗೆ ನಾವು ಫಿಸ್ತುಲ ಅಂತ ಕರಿತೀವಿ. ಅಂದರೆ ನಮಗೆ ನ್ಯಾಚುರಲ್ಲಾಗಿ ಪ್ರಕೃತಿದತ್ತವಾಗಿ ನೈಸರ್ಗಿಕವಾಗಿ ಏನು ನಮ್ಮದು ಮಲವಿಸರ್ಜನೆಗೆ ಗುದನಾಳ ಅಂತ ಇದೆ, ಆ ಗುದನಾಳದ ಒಳಗಡೆ ಮತ್ತೊಂದು ಅಂತರ್ನಾಳ ಓಪನ್ ಆಗಿ ಅದು ತೆರೆದುಕೊಳ್ಳೋದ್ರಿಂದ ಅದರಿಂದ ಸ್ರಾವ ಆಗುವಂಥದ್ದು, ಅದು ನೀರಿನ ಥರ ಅಂಟಿನ ಥರ ಸ್ರಾವ ಆಗುವಂಥದ್ದು ಇರ್ಬೋದು. ಕೆಲವು ಪೇಷಂಟ್ಸ್ಗಳು ಹೇಳ್ತಾರೆ, ಮೋಷನ್ ಮಾಡಾದಮೇಲೆ ನಮಗೆ ಕೈಗೆ ಒಂಥರ ಜಿಡ್ ಜಿಡ್ ಥರ ಸಿಗುತ್ತೆ, ಮ್ಯೂಕಸ್, ಅದಕ್ಕೆ ಮ್ಯೂಕಸ್ ಅಂತ ಹೇಳ್ತೀವಿ. ಕೆಲವರಿಗೆ ಕೀವು ಬರುವಂಥದ್ದು ಇರ್ಬೋದು. ಈ ರೀತಿ ಒಂದು ಅಂತರ್ನಾಳದ ಅಂದರೆ ಸ್ವಾಭಾವಿಕ ಅಲ್ಲದ, ಇದು ನೈಸರ್ಗಿಕವಾಗಿ ಇರುವಂಥದ್ದಲ್ಲ. ಹಾಗಾಗಿ ಒಂದು ಪ್ರಮುಖವಾದ ಗುದನಾಳದ ಒಳಗಡೆ ಮತ್ತೊಂದು ಅಂತರ್ನಾಳದ ಸೃಷ್ಟಿಯಾಗಿ ಅದರಿಂದ ಆಗುವಂತಹ ತೊಂದರೆಗೆ ನಾವು ಫಿಸ್ತುಲ ಅಂತ ಹೇಳಿ ಕರಿತೀವಿ. ಈಗ ನಾವು ಮೂರು ವಿಧವಾದ ಗುದಮಾರ್ಗದ ರೋಗಗಳ ಬಗ್ಗೆ ತಿಳ್ಕೊಂಡ್ವಿ. ಮೊದಲನೇದು ನಾವೇನು ಪೈಲ್ಸ್ ಅಂತ ಹೇಳ್ತೀವಿ ಅದು, ಎರಡನೇದು ಫಿಶರ್, ಮತ್ತು ಮೂರನೇದು ಫಿಸ್ತುಲ. ಮುಂದಿನ ವಿಡಿಯೋದಲ್ಲಿ ಈ ಮೂರು ಗುದಮಾರ್ಗದ ರೋಗಗಳನ್ನು ಪ್ರಿವೆಂಟಿವ್ ಮೆಜರ್ ಅಂದರೆ ಬರೋದಕ್ಕಿಂತ ಮುಂಚಿತವಾಗಿ ನಾವು ಯಾವ ರೀತಿ ಅವನ್ನ ತಡಿಬೋದು, ಅದಕ್ಕೆ ನಾವು ಯಾವ ರೀತಿ ಆಹಾರ ಕ್ರಮಗಳನ್ನು ನಾವು ಬಳಸ್ಕೊಳ್ಬೇಕು, ನಮ್ಮ ಆಹಾರ ವಿಹಾರಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.